ಇಲ್ಲಿ ನೋಡಿ, ಮುಂದೆ ನೋಡಿ.
ಇಲ್ಲಿ ಇಲ್ಲಿ ನೋಡಿ ನೋಡಿ ಫೋಟೋ ಬರ್ತಾ.
ಹಾಂ, thanks.
ನೀನೇ ಮಾತಾಡು.
ಚನ್ನಬಸವಪ್ಪನವ್ರ ತಮ್ಮ ಶಿವಮೊಗ್ಗದಿಂದ ಬಂದರು. ಸಿದ್ಲಿಂಗಪ್ಪ ಅಂತ ಶಿವಮೊಗ್ಗದಿಂದ ಬಂದರು.
ಸೀಳ್ಳೆರೆ ಹೋಬಳಿ ಚೆಟ್ಟೇನಹಳ್ಳಿ ಗ್ರಾಮದವರು. ಬಹಳ ನಮ್ಮ ಚಂದ್ರಶೇಖರ್ ಮಾಸ್ಟರ್ ಅವರು ಬಹಳ ಚೆನ್ನಾಗಿ ಪ್ರಾಕ್ಟೀಸ್ ಕೊಟ್ಟವರಿಗೆ ಬಹಳ ಚೆನ್ನಾಗಿ ಅದ್ಭುತವಾಗಿ ಪಾತ್ರವನ್ನ ಮತ್ತು ಅಭಿನಯವನ್ನು ಕೊಡಿಸಿದ್ದಾರೆ. ಅವರಿಗೆ ಎಲ್ಲ ಪಾತ್ರಧಾರಿಗಳು ಅಷ್ಟೇ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೂ ಆ ಸಂಘದವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದವನ್ನು ತಿಳಿಸ್ತೇನೆ. ಇದೇ ಸಂದರ್ಭದಲ್ಲಿ ಕೆ ಆರ್ ಪೇಟೆ ನಮ್ಮ ಅಣ್ಣನವರಾಗಿರ್ತಕ್ಕಂಥ ರಾಜಶೇಖರ್ ಅವರು ಅವರು ಇಲ್ಲಿ ಒಂದು ಬಂದು ಒಂದು ಪಾತ್ರವನ್ನು ಮಾಡಿಕೊಡ್ಬೇಕು ಅಂತ ಹೇಳಿದ್ರು. ರಘು ಅವರು ಕೂಡ ಆಯ್ತು ಅಂತ ಹೇಳಿ ಪಾತ್ರವನ್ನು ನಿರ್ವಹಿಸಿದ್ದೀನಿ. ಇಡೀ ಇವತ್ತಿನ ದಿವಸ ಇಲ್ಲಿ ತುಂಬ ಹೃದಯದಿಂದ ಇಷ್ಟೊಂದು ಜ ಕಲಾವಿದರು ಬಂದು ಈ ಕಲೆಗೆ ಪ್ರೋತ್ಸಾಹವನ್ನು ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಆ ಭಗವಂತ ಇಲ್ಲಿ ಸೇರಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಭಗವಂತನಾದ ಶನೀಶ್ವರ ಆಯುರ ಆರೋಗ್ಯ ಐಶ್ವರ್ಯ ಸಕಲ ಸೌಭಾಗ್ಯವನ್ನ ತಮ್ಮೆಲ್ಲರ ಕುಟುಂಬಕ್ಕೆ ಕೊಟ್ಟು ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಎರಡು ಮಾತನ್ನ ಮುಗಿಸ್ತೇನೆ. ಹಾಗೆ ತಬಲ ಒಂದು ಪಾರ್ಥ ಅವರು ಚಿಕ್ಕ ವಯಸ್ಸಿನಲ್ಲಿ ಒಂದ್ಸರಿ ನಾನು ನೋಡಿದ್ದಷ್ಟೇ. ಇವತ್ತು ಆ ರೌಂಡ್ ಹಾಕೋ ಸೀನ್ಸ್ ಅಲ್ಲಿ ಸುಲಭ ಅಲ್ಲ, ಬಹಳ ಸೊಗಸಾಗಿ ತಬಲವನ್ನು ನುಡಿಸ್ಕೊಟ್ಟಂತ ನಮ್ಮ ಪಾರ್ಥ ಅವ್ರಿಗೂ ಕೂಡ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಸಕಲ ಸೌಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಹಾಗೂ ನಮ್ಮ ಪುನಿಯವರು ಬಿಡಿ, ಬಹಳಷ್ಟು ನಾಟಕಗಳಿಗೆ ಬಂದು ನಮ್ಮಲ್ಲಿ ನುಡಿಸಿದ್ದಾರೆ. ಅವ್ರಿಗೂ ಭಗವಂತ ಬಹಳ ಸೊಗಸಾಗಿ ಇವತ್ತು ನುಡಿಸ್ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಆಯುರ ಆರೋಗ್ಯ ಐಶ್ವರ್ಯ ಸಕಲ ಸೌಭಾಗ್ಯವನ್ನ ನೀಡಿ.